ಆ ಕಡೆನೂ ಜೋರಾಗಿ ಸೌಂಡ್ ಬರ್ತಾ ಇದೆ, ನಮ್ಮದು ಜೋರು ಸೌಂಡ್ ಆಗ್ಬೇಕಲ್ವಾ? ಓಕೆ, ಒಂದು ಚಿಕ್ಕ ಒಂದು ಮನರಂಜನೆ ನಿಮಗಾಗಿ ಒಂದು ಕೆಲವು ಹಾಡುಗಳನ್ನು ಆನಂದ ಅಡಿಯದವರು ಬಂದಿದ್ದಾರೆ, ಅವರಿಗೂ ನಿಜವಾಗ್ಲೂ ಸ್ವಾಗತವನ್ನು ಕೋರ್ತೀನಿ. ಈಗ ಶ್ರೀಧರ್ ಅವರು ಇದ್ದಾರೆ, ನಮ್ಮ ಮ್ಯೂಸಿಕ್ ಡೈರೆಕ್ಟರು. ಶ್ರೀಧರ್, ನಾನೊಂದಿಷ್ಟು ಹಾಡು ಹೇಳ್ತೀನಿ, ನನ್ನನ್ನು ಒಬ್ಬ ಸಿಂಗರ್ ಆಗಿ ನೀವು ಸೆಲೆಕ್ಟ್ ಮಾಡಲೇಬೇಕು. ಓಕೆ, ಆ ಶಬ್ದ ಕಮ್ಮಿ ಆಗುವವರೆಗೆ ನಿಮ್ಮೊಂದಿಗೆ ನಾನು. ಈಗ ಹಳೇ ಕಾಲದ ಒಂದು ಸಿನಿಮಾದ ಹಾಡನ್ನು ಕೇಳೋಣ ಒಂದು, ಅದು ಹೇಗಿರುತ್ತೆ? ದ್ವಾರಪಾಲರ ಮರಳಿ ಬಳಿಗೊಯ್ವ ಕೃಪೆಯೋ, ಜಾರತನವ ಸದಿ ಬಡಿವ ಸಂಭ್ರಮದ ನೆಪವೋ,
ವಾವ್.
ರಾಮನ ಅವತಾರ ರಘುಕುಲ ಸೋಮನ ಅವತಾರ, ರಾಮನ ಅವತಾರ ರಘುಕುಲ ಸೋಮನ ಅವತಾರ, ರಾಮನ ಅವತಾರ ಇದು ಆಯ್ತು. ಈಗ ಇನ್ನೊಬ್ರು ಹಾಡ್ತಾರೆ, ಅವ್ರು ಯಾರಿರ್ಬೋದು? ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರೋ ತಂಬೂರಿ. ಸರಸ ಸಂಗೀತದ ಕುರುಹುಗಳರಿಯದೆ ಬರದೆ ಬಾರಿಸದಿರೋ ತಂಬೂರಿ. ಯಾರಿದು? ಅಶ್ವತ್ಥ. ಈಗ ನಿಮಗೆ ಅವರು ಕೂಡ ಹಳೆಯ ಹಾಡುಗಳನ್ನು ಹಾಡ್ತಾ ಇರ್ತದ್ದು. ಅವರೆಲ್ಲರೂ ನೀವು ಸಿನಿಮಾಗಳಲ್ಲಿ ನೋಡಿರ್ತೀರ. ಯಾವ ಸಿನಿಮಾಗಳಲ್ಲಿ? ನೀವು ಜಾಕಿ ಚೈನ್ ಸಿನಿಮಾ ನೋಡಿದಿರಲ್ವಾ? ಜಾಕಿ ಚೈನ್ ಸಿನಿಮಾ ಅಂದರೆ ಒಂದು ಚೈನೀಸ್ ಸಿನಿಮಾ ಆಗುತ್ತೆ. ಆ ಸಿನಿಮಾದಲ್ಲಿ ನಿಮಗೆ ಮ್ಯೂಸಿಕ್ ಹೇಗಿರ್ತಿತ್ತು? ಫೈಟ್ ಇರ್ಬೋದು, ಏನೇ ಈಗ ಸಲಾರ್ ಬಂದಿದೆ, ಏನೇ ಬಂದಿದೆ, ಆಗ ಆ ಚೈನೀಸ್ ಮ್ಯೂಸಿಕ್ನ ಮಜಾನೇ ಬೇರೆ. ಯಾಕಂದ್ರೆ ತುಂಬ ಅಮ್ಮ ಹೊಡಿತಾ ಇದೆಯಲ್ಲ, ಓಕೆ, ಅದೇ ಹೇಗಿರುತ್ತೆ? ನಾಗ ಬಾಪ, ಈಗ ಸೌಂಡ್ ಇನ್ನೂ ಕಡಿಮೆ ಆಗಲಿಲ್ಲ ಅದು. ಇಲ್ಲಿ ಈಗ ಸಂಜು ವೆಡ್ಸ್ ಗೀತ ಒಂದು ಸ್ವಲ್ಪ ಸೌಂಡ್ ಕಡಿಮೆ ಆಗಲಿ ಅಂತ ನಿಮ್ಮೊಂದಿಗೆ ನಾನು ಮಾತಾಡ್ತಾ ಇದ್ದೆ.
ನಾಗ ಬಾಪ, ಈಗ ಸೌಂಡ್ ಇನ್ನೂ ಕಡಿಮೆ ಆಗಲಿಲ್ಲ ಅದು. ಇರ್ಲಿ, ಈಗ Sanju Weds Geetha ಒಂದು ಸ್ವಲ್ಪ ಸೌಂಡ್ ಕಡಿಮೆ ಆಗಲಿ ಅಂತ ನಿಮ್ಮೊಂದಿಗೆ ನಾನು ಮಾತಾಡ್ತಾ ಇದ್ದೆ. ನಾಗ ಬಾಪ, ಈಗ ಸೌಂಡ್ ಇನ್ನೂ ಕಡಿಮೆ ಆಗಲಿಲ್ಲ ಅದು. ಇರ್ಲಿ, ಈಗ Sanju Weds Geetha.